ಎಲ್ಲ ನಮ್ಮ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ಇವತ್ತು ನಮ್ಮ ಗಾಡಿ ಮೇಲೆ ಹಳೆಯ ಟಾರ್ಪಲನ್ನು ತೆಗೆದು ಹೊಸ ಟಾರ್ಪಲನ್ನು ಹಾಕುವಂತಹ ಒಂದು ಕೆಲಸ ಮಾಡ್ತಾ ಇದ್ದೇವೆ. ಈ ಜೋರಾಗಿ ಗಾಳಿ ಇದ್ರೂ ಕೂಡ ಒಬ್ಬರೇ ಹೇಗೆಲ್ಲ ಟಾರ್ಪಲನ್ನು ಹಾಕಬಹುದು ಅಂತ ಹೇಳಿ ಒಂದ್ ಸ್ವಲ್ಪ ಸಿಂಪಲ್ ಆಗಿ ನೋಡೋಣ. ಏನಿಲ್ಲ, ಮೊದಲಿಗೆ ನಾವು ಮುಂದ್ಗಡೆ ಇಲ್ಲಿ ಎರಡು ಹುಕ್ ಇರುತ್ತೆ, ಆ ಕಡೆ ಈ ಕಡೆ ಎರಡು ಹುಕ್ ಇರುತ್ತಲ್ಲ, ಈ ಎರಡು ಹುಕ್ಕಿಗೂ ಆ ನಾಲ್ಕು ಅಥವಾ ಮೂರು ಹಗ್ ಮೂರು ಲೈನ್ ಹಗ್ಗನ ನಾವು ಟೈಟ್ ಮಾಡಿ ಹಾಕೋಬೇಕು, ಮುಂದಗಡೆ ಕಟ್ಕೋಬೇಕು. ಈ ಹೊಸ ಟಾರ್ಪಲ್ ಅನ್ನ ಈ ಹಳೆ ಟಾರ್ಪಲ್ ಕೆಳಗಡೆ ಇದ್ರು ಏನು ತೊಂದ್ರೆ ಇಲ್ಲ, ತೆಗಿಬಹುದು ಅಥವಾ ಅದ್ರ ಮೇಲೂ ಕೂಡ ಹಾಕೊಂಡ್ರೆ ಏನು ತೊಂದ್ರೆ ಇಲ್ಲ. ಇದನ್ನ ನಾವು ಒಂದ್ ಕಡೆಯಿಂದ ಓಪನ್ ಮಾಡಿದ್ರೆ ಇದು ಎರಡು ಫೋಲ್ಡ್ ಮಾಡಿರ್ತಾರೆ, ಅದನ್ನ ಪೂರ್ತಿ ಎಲ್ಲಾ ಕಡೆನೂ ಹರಡಿ ಹಳೆ ಹಗ್ಗದಿಂದ ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಕಟ್ಕೊಬೇಕು, ಯಾಕಂದ್ರೆ ಹಾರಾಡ್ಬಾರ್ದು ಅಂತ, ಟಾರ್ಪಲ್ ಹಾರಾಡ್ಬಾರ್ದು ಅಂತ ಕಟ್ಕೊಂಡಿದೀನಿ. ಆಮೇಲೆ ಮುಂದ್ಗಡೆಯಿಂದ ನಾವು ಲೆವೆಲ್ ಆಗಿ ಮಡ್ಚ್ಕೊಂಡು ಹಗ್ಗ ಹಾಕೊಂಡು ಹೋಗ್ತಾ ಇರ್ಬೇಕು. ಯಾವ ತರ ಹಗ್ಗ ಹಾಕೋದು ಯಾವ ತರಪ್ಪ ಅಂದ್ರೆ ನೋಡಿ, ಟಾರ್ಪಲ್ ನೀಟಾಗಿ ಸೈಡ್ ಅಲ್ಲಿ ಮಡ್ಚ್ಕೊಂಡು, ಯಾಕಂದ್ರೆ ಅಸಹ್ಯ ಕಾಣ್ದಂಗೆ ಹಗ್ಗನ ಈ ತರ ಎಳ್ದಿ ಒಂದ್ ಕಡೆಯಿಂದ ಎಳೆದು ನಾವು ಎಳೆಯೋ ಟೈಟ್ ಎಳೆಯೋ ಹಗ್ಗನ ಒಳಗಡೆ ಮುಖಕ್ಕೆ ಹಾಕಿ ಎಳಿಬೇಕು. ಯಾಕಂದ್ರೆ ಅದು ಒಂದ್ಸಾರಿ ಒಳಗಡೆ ಮುಖ ಮಾಡಿ ಎಳೆದ್ರೆ ಲಾಕ್ ಆಗ್ಬಿಡ್ತದೆ, ಹಗ್ಗ ಎಳೆದು ಹಿಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಗ್ಗ ಎಳೆಯುವಾಗ ಇಂತಹ ಕಡ್ಡಿಗೆ ಅದನ್ನ ಸುತ್ತಬಿಟ್ಟು ಕೈಯಲ್ಲಿ ಜೋರಾಗಿ ಎಳೆದು ಬಿಟ್ರೆ ಒಂದೇ ಸಾರಿ ಲಾಕ್ ಆಗ್ಬಿಡ್ತದೆ ಹಗ್ಗ. ಎಲ್ಲಾ ಕಡೆನೂ ಹಗ್ಗ ಟೈಟ್ ಮಾಡ್ಕೊಂಡ್ ಮುಂದೆ ಟಾರ್ಪಲ್ನ ಮಡ್ಚ್ಕೊಂಡು ನೀಟಾಗಿ ಹಗ್ಗನ ಟೈಟ್ ಮಾಡ್ಕೊಂಡ್ ಮುಂದೆ ನೋಡಿ ನೀಟಾಗಿ ಬಂತು. ಯಾರು ಜೊತೆಗಿಲ್ಲ, ಆದ್ರೂ ಕೂಡ ಒಬ್ಬನೇ, ಗಾಳಿನೂ ಇತ್ತು, ಸ್ವಲ್ಪ ಇಲ್ಲಿ ಬಿಸಿಲು ಅಂತ ಹೇಳ್ಬಿಟ್ಟು ಒಂದು ನೀಲಗಿರಿ ಮರದ ಕೆಳಗಡೆ ಹಾಕೊಂಡು ಈ ತರ ಎಲ್ಲ ಒಂದು ಒಂದ್ ಅರ್ಧ ಗಂಟೆ ಲೇಟ್ ಆಯ್ತು.
ಚಾಕು ಚಾಕು ಸ್ವಲ್ಪ ಕೈಗೆ ಚುಚ್ಚಿಬಿಡ್ತು, ಏನು ಮಾಡೋಕ್ಕಾಗಲ್ಲ ಅಂತ ಸಣ್ಣ ಪುಟ್ಟ ವಿಷಯಗಳಿಗೆ ತಲೆ ಕೆಡಿಸ್ಕೋಬಾರ್ದು. ಅದ್ರಾಗಿರುವಂಥ ಒಂದು ಸ್ವಲ್ಪ ಏನಾದ್ರು ಹಂಗೆ ಚಾಕು ಗೀಕು ಕುಯ್ದ್ರೆ ಅದ್ರಾಗಿರೋ ರಕ್ತ ಒಂದು ಸ್ವಲ್ಪ ತೆಗೆದು ಬಿಡಬೇಕು, ಯಾಕಂದರೆ ಅಲ್ಲಿ ಕುಯ್ದಿರೋ ಜಾಗದಲ್ಲಿ ಒಂದು ಸ್ವಲ್ಪ ರಕ್ತ ರಕ್ತ ಹೋಗೋದಕ್ಕೆ ಬಿಡಬೇಕು.
ಇನ್ನೇನೆಲ್ಲ ಮುಗೀತು. ಮುಂದ್ಗಡೆ ಇಲ್ಲಿ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ನಾಲ್ಕು ಹಗ್ಗ ಹಾಕೊಂಡಿದ್ನಲ್ಲ ಮೊದ್ಲು ಸ್ಟಾರ್ಟಿಂಗ್ ಅಲ್ಲೇ ನಾಲ್ಕು ಹಗ್ಗ ಟೈಟ್ ಮಾಡ್ಕೊಂಡಿದ್ನಲ್ಲ, ಆ ಹಗ್ಗಕ್ಕೆ ಈ ತರ ಪೋನ್ಸ್ಕೊಂಡು ಹಗ್ಗನ ಪೋನ್ಸ್ಕೊಂಡ್ಬಿಟ್ಟು ಒಂದು ಚಾಕುಲಿ ಟಾರ್ಪಲ್ನ ಒಂದ್ ಸ್ವಲ್ಪ ಹೋಲ್ ಮಾಡಿ ಅದ್ರಾಗೆ ಹಗ್ಗ ಪೋನ್ಸ್ಬಿಟ್ಟು ಟೈಟ್ ಮಾಡ್ತಾ ಇದೀನಿ. ಯಾಕಂದ್ರೆ ಗಾಳಿಗೆ ಟಾರ್ಪಲ್ ಎದ್ದೇಳಲ್ಲ, ಫ್ರಂಟ್ ಅಲ್ಲಿ ಏನು ಆಧಾರ ಇರಲ್ವ, ಅದಕ್ಕೆ ಹಾಗೆ ಮಾಡಿದ್ದೀನಿ. ನೋಡಿ ಎಲ್ಲ ಲಾಸ್ಟ್ಗೆ ರೆಡಿ ಆಗಿದೆ. ಈ ತರ ಒಬ್ರೇನು ಕೂಡ ಟಾರ್ಪಲ್ ಹಾಕೋಬಹುದು ಅಂತ ಇದೊಂದು ವಿಡಿಯೋ ಮಾಡಿದ್ದೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ನಮಸ್ಕಾರ.